Agni, forever on fire.
Darshan ಜೈಲು ಪಾಲಾಗಿ ಶತಕ ದಿನಗಳಾಯಿತು. 100 ದಿನಗಳನ್ನ ಪೂರೈಕೆ ಮಾಡಿದ್ರು. ಇದೀಗ ಬಳ್ಳಾರಿ ಕೇಂದ್ರ ಕಾರಾಗೃಹದಲ್ಲಿ ತಾಯಿ ಹಾಗೂ ಮಗನ ಸಮಾಗಮ ಆಗಿದೆ. ಮೊದಲ ಬಾರಿಗೆ ತಮ್ಮ ತಾಯಿಯನ್ನ ದರ್ಶನ್ ಅವರು ಭೇಟಿ ಮಾಡಿದ್ದಾರೆ. ಇನ್ನು ದರ್ಶನ್ ಜೈಲು ಪಾಲಾಗಿ 100 ದಿನಗಳಾಯಿತು. ತಾಯಿಯನ್ನ ಭೇಟಿಯಾಗಿರಲಿಲ್ಲ. ತಮ್ಮ ತಾಯಿಯ ಹೆಸರನ್ನ ಕನವರಿಸ್ತಾ ಇದ್ರು. ತಮ್ಮ ತಾಯಿಯನ್ನ ಭೇಟಿಯಾಗಬೇಕು ಅಂತ ಮಹದಾಸೆಯನ್ನು ಕೂಡ ದರ್ಶನ್ ಅವರು ಹೊಂದಿದ್ರು. ಇದೀಗ ಜೈಲಿನಲ್ಲಿ ಮಗನ ಸ್ಥಿತಿಯನ್ನ ನೋಡಿ ತಾಯಿ ಗದ್ಗದಿತರಾಗಿದ್ದಾರೆ. ಮೀನಾ ತೂಗುದೀಪ್ ಅವರು ತಮ್ಮ ಮಗನ ಒಂದು ಸ್ಥಿತಿಯನ್ನ ನೋಡಿ ಗದ್ಗದಿತರಾಗಿದ್ದಾರೆ. ದರ್ಶನ್ ಅವರನ್ನ ನೋಡ್ತಲೇ ತಾಯಿ ಮೀನಾ ತೂಗುದೀಪ್ ಅವರು ಕಣ್ಣೀರಿಟ್ಟಿದ್ದಾರೆ. ಇನ್ನು ತಾಯಿಯನ್ನ ತಬ್ಬಿಕೊಂಡು ನಟ ದರ್ಶನ್ ಅವರು ಅತ್ತಿದ್ದಾರೆ, ಕಣ್ಣೀರಿಟ್ಟಿದ್ದಾರೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಜೈಲಿನ ಪ್ರಿಸನರ್ ವಿಸಿಟಿಂಗ್ ರೂಮ್ನಲ್ಲಿ ಭಾವನಾತ್ಮಕ ಸನ್ನಿವೇಶಕ್ಕೆ ಇವತ್ತು ಸಾಕ್ಷಿಯಾಯಿತು. ಜೈಲಿನ ಪ್ರಿಸನರ್ ವಿಸಿಟಿಂಗ್ ರೂಮ್ನಲ್ಲಿ ದರ್ಶನ್ ಅವರು ತಮ್ಮ ತಾಯಿಯವರನ್ನ ಭೇಟಿ ಮಾಡಿದ್ರು. ತಾಯಿಯನ್ನ ನೋಡ್ತಾ ಇದ್ದಂತೆ ದರ್ಶನ್ ಅವರು ಭಾವುಕರಾಗಿ ಕಣ್ಣೀರಿಟ್ಟಿದ್ದಾರೆ. ಇನ್ನು ಮಗನನ್ನ ಅಂತಹ ಒಂದು ಸನ್ನಿವೇಶ, ಆ ಒಂದು ಸ್ಥಿತಿಯಲ್ಲಿ ನೋಡಿ ಮೀನಾ ತೂಗುದೀಪ್ ಅವರು ಕೂಡ ಕಣ್ಣೀರಿಟ್ಟಿದ್ದಾರೆ. ಸ್ವರ್ಗಿದೆಯ ದಚ್ಚು ಅಂತ ಕೆನ್ನೆ ಸವರಿ ದರ್ಶನ್ ತಾಯಿಯವರು ಭಾವುಕರಾಗಿದ್ದಾರೆ. ಕಳೆದ ವಾರದಿಂದ ತಾಯಿಯನ್ನ ನೋಡಬೇಕು ಅಂತ ದರ್ಶನ್ ಅವರು ಹಂಬಲಿಸ್ತಾ ಇದ್ರು. ತಮ್ಮ ತಾಯಿಯನ್ನ ನೋಡಬೇಕು, ಅವರನ್ನ ಮಾತನಾಡಿಸ್ಬೇಕು ಅಂತ ದರ್ಶನ್ ಅವರು ತಮ್ಮ ಇಚ್ಛೆಯನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ರು. ಅದೇ ರೀತಿಯಾಗಿ ತಮ್ಮ ತಾಯಿಯ ಹೆಸರನ್ನು ಕೂಡ ಕನ್ವರಿಸ್ತಾ ಇದ್ರು. ಮಗನನ್ನ ನೋಡೋದಕ್ಕೆ ಓಡೋಡಿ ತಾಯಿ ಮೀನಾ ತೂಗುದೀಪ್ ಅವರು ಬಂದಿದ್ದಾರೆ. ಏನೋ ತಾಯಿಯವರು ಬಂದಂತಹ ಸಂದರ್ಭದಲ್ಲಿ ತಾಯಿಯ ಜೊತೆಯಲ್ಲಿ ದರ್ಶನ್ ಅವರ ಅಕ್ಕ, ಮಾವ, ಅಕ್ಕನ ಮಗಳು ಕೂಡ ಆಗಮಿಸಿದ್ದಾರೆ. ಇನ್ನು ದರ್ಶನ್ ಅವರು ಜೈಲು ಪಾಲಾಗಿ 100 ದಿನಗಳಾಗಿದೆ. ಈ ನಡುವೆ ಅನೇಕ ಆರೋಪಗಳು, ಮತ್ತೊಂದು ಮಗದೊಂದು ಕಿರಿಕು, ಅದು ಇದು ಅಂತ ಸಾಕಷ್ಟು ಆಯಿತು. ಆದರೆ ತಾಯಿಯ ಕರಳು ಮಗನನ್ನ ಆ ಒಂದು ಸ್ಥಿತಿಯಲ್ಲಿ ನೋಡಿ ಚುರ್ರಂದಿರುವಂಥದ್ದು ನಿಜ. ಇವತ್ತು ದರ್ಶನ್ ಅವರ ತಾಯಿ ಮೀನಾ ತೂಗುದೀಪ್ ಅವರು ಆ ಒಂದು ಸ್ಥಿತಿಯಲ್ಲಿ ನೋಡಿ, ದರ್ಶನ್ ಅವರನ್ನ ಆ ಒಂದು ಸ್ಥಿತಿಯಲ್ಲಿ ನೋಡಿ ಕಣ್ಣೀರಿಟ್ಟಿದ್ದಾರೆ. ಏನೋ ತಮ್ಮ ತಾಯಿಯನ್ನ ನೋಡಬೇಕು, ಅವ್ರನ್ನ ಮಾತನಾಡಿಸ್ಬೇಕು ಅಂತ ದರ್ಶನ್ ಅವರು ಕೂಡ ಒಂದು ಮಹದಾಸೆಯನ್ನ ಹೊಂದಿದ್ರು, ಇಂಗಿತವನ್ನು ಕೂಡ ಹೊಂದಿದ್ರು. ಇದೇ ಕಾರಣಕ್ಕೆ ಮೀನಾ ತೂಗುದೀಪ್ ಅವರ ದರ್ಶನ್ ಅವರ ತಾಯಿ ಜೈಲಿಗೆ ಇವತ್ತು ಆಗಮಿಸಿದ್ರು. ಈ ಪ್ರಿಸನರ್ಸ್ ಕೊಠಡಿ ಏನಿದೆ ಅಂದರೆ ಯಾರು ವಿಚಾರಣಾಧೀನ ಕೈದಿಗಳು ಇರ್ತಾರೆ, ಅವರನ್ನು ಭೇಟಿಯಾಗೋದಕ್ಕೆ ಇರುವಂತಹ ಒಂದು ಏನೋ ರೂಮ್ ಇದೆ. ಅದರಲ್ಲಿ ಈ ಒಂದು ಭಾವನಾತ್ಮಕ ಸನ್ನಿವೇಶಕ್ಕೆ ಇವತ್ತು ಬಳ್ಳಾರಿಯ ಸೆಂಟ್ರಲ್ ಜೈಲು ಸಾಕ್ಷಿಯಾಯಿತು. ತಮ್ಮ ತಾಯಿಯನ್ನು ನೋಡ್ತಾ ಇದ್ದಂತೆ ದರ್ಶನ್ ಅವರು ಕೂಡ ಭಾವುಕರಾದರು. ಇತ್ತ ದರ್ಶನ್ ಅವರ ತಾಯಿ ಮೀನಾ ತೂಗುದೀಪ್ ಮಗನನ್ನ ಆ ಒಂದು ಪರಿಸ್ಥಿತಿಯಲ್ಲಿ ನೋಡೋದಕ್ಕಾಗದೆ ಅವರು ಕೂಡ ಕಣ್ಣೀರಿಟ್ರು. ದರ್ಶನ್ ಅವರ ಕೆನ್ನೆಯನ್ನ ಸವರಿ, ದಚ್ಚು ತುಂಬ ತೆಳ್ಳಗಾಗಿ ಹೋಗಿದ್ದೀಯಾ, ಸೊರಗ್ ಹೋಗಿದ್ದೀಯಾ ಅಂತ ದರ್ಶನ್ ಅವರ ತಾಯಿ ಭಾವುಕರಾಗಿ ಮಾತನಾಡಿದ್ದಾರೆ. ಇನ್ನು ದರ್ಶನ್ ಅವರು ಕೂಡ ಆ ಸಂದರ್ಭದಲ್ಲಿ ಕಣ್ಣೀರಿಟ್ಟಿದ್ದಾರೆ ಎನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಇನ್ನು ಇಂತಹದ್ದೊಂದು ಸನ್ನಿವೇಶಕ್ಕೆ ಇವತ್ತು ಬಳ್ಳಾರಿಯ ಸೆಂಟ್ರಲ್ ಜೈಲ್ ಸಾಕ್ಷಿಯಾಯಿತು. ತಮ್ಮ ತಾಯಿಯನ್ನ ನೋಡಬೇಕು ಅಂತ ದರ್ಶನ್ ಅವರು ಕೂಡ ಹಂಬಲಿಸ್ತಾ ಇದ್ರು. ಯಾಕಂದ್ರೆ ಜೈಲು ಪಾಲಾಗಿ ಈಗಾಗಲೇ 100 ದಿನಗಳಾಗಿ ಹೋಯಿತು. ಸರಿಸುಮಾರು 3.5 ತಿಂಗಳ ಹತ್ತತ್ರ ಆಗ್ತಾ ಬಂತು. ಇದೇ ಒಂದು ಸಂದರ್ಭದಲ್ಲಿ ದರ್ಶನ್ ಅವರ ತಾಯಿ ದರ್ಶನ್ ಅವರನ್ನ ನೋಡೋದಕ್ಕೆ ಅಂತ ಬಳ್ಳಾರಿಯ ಸೆಂಟ್ರಲ್ ಜೈಲಿಗೆ ಆಗಮಿಸಿದ್ರು. ಇನ್ನು ಬರುವಂತಹ ಸಂದರ್ಭದಲ್ಲಿ ದರ್ಶನ್ ಅವರ ತಾಯಿಯ ಜೊತೆಯಲ್ಲಿ ದರ್ಶನ್ ಅವರ ಅಕ್ಕ, ಅವರ ಮಾವ, ಅಕ್ಕನ ಮಗಳು ಕೂಡ ಆಗಮಿಸಿದ್ರು. ದರ್ಶನ್ ಅವರನ್ನ ಭೇಟಿ ಮಾಡಿ ಎಲ್ಲರೂ ಮಾತುಕತೆ ನಡೆಸಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಅರುಣ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅರುಣ್, ಇವತ್ತು ಬಳ್ಳಾರಿಯ ಜೈಲು ಒಂದು ಭಾವನಾತ್ಮಕ ಸನ್ನಿವೇಶಕ್ಕೆ ಸಾಕ್ಷಿಯಾಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ದರ್ಶನ್ ಅವರ ತಾಯಿ ಜೈಲಿಗೆ ಭೇಟಿ ಕೊಟ್ಟಿದ್ರು, ದರ್ಶನ್ ಅವರನ್ನ ಭೇಟಿಯಾದ್ರು, ಮಾತನಾಡಿದ್ರು. ಸನ್ನಿವೇಶ ಯಾವ ರೀತಿಯಾಗಿತ್ತು, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗೋದಾದ್ರೆ.
ಖಂಡಿತ ಸಂತೋಷ. ಪ್ರಮುಖವಾಗಿ ದರ್ಶನ್ ಅವರು ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿ ಇವತ್ತಿಗೆ 23 ದಿನ ಆಗಿರುವಂತದ್ದು. 23 ದಿನಗಳ ಅವಧಿಯಲ್ಲಿ ದರ್ಶನ್ರನ್ನ ಮೀಟ್ ಆಗೋದಕ್ಕೆ ಪತ್ನಿಯವರು ಬಂದಿದ್ರು, ವಕೀಲರು ಬಂದಿದ್ರು, ಸಹೋದರರಂತ ದಿನಕರ್ ಅವರು ಬಂದಿದ್ರು, ಜೊತೆಗೆ ಸಂಬಂಧಿಯಾದಂತ ಸುಶಾಂತ್ ನಾಯ್ಡು ಬಂದಿದ್ರು. ಆದ್ರೆ ಈ 4 ಬಾರಿಯೂ ಕೂಡ ಪತ್ನಿಯವರು ಬಂದಾಗ ದರ್ಶನ್ ರವರ ಹಂಬಲ ಮತ್ತು ಬಯಕೆ ಒಂದೇ ಆಗಿತ್ತು, ತಾಯಿಯವ್ರನ್ನ ನೋಡ್ಬೇಕು, ಒಂದು ಸಲ ನಮ್ಮ ತಾಯಿಯನ್ನ ನೋಡಿದ್ರೆ ಒಂದಷ್ಟು ಸಮಾಧಾನ, ಒಂದಷ್ಟು ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ ಅನ್ನುವಂತ ರೀತಿಯಲ್ಲಿ ದರ್ಶನ್ ರವರು ತಮ್ಮ ಅಳಲನ್ನು ತೊಡ್ಕೊಂಡ್ರು, ತಮ್ಮ ಭಾವನೆಯನ್ನ ವ್ಯಕ್ತಪಡಿಸಿದ್ರು. ಆದ್ರೂ ಕೂಡ ಎಲ್ಲೋ ಒಂದು ಕಡೆ ದರ್ಶನ್ ರನ್ನ ನೋಡೋದಕ್ಕೆ, ದರ್ಶನ್ ರನ್ನ ಕಾಣೋದಕ್ಕೆ ಮೀನಾ ತೂಗುದೀಪರು ಬರೋದಕ್ಕೆ ಸಾಧ್ಯ ಆಗಿಲ್ಲ. ಕೆಲವೊಂದಿಷ್ಟು ಕಾರಣಗಳು ಮತ್ತು ದೂರದ ಪ್ರಯಾಣದ ಊರಾಗಿರೋದ್ರಿಂದ, ಜೊತೆ ಜೊತೆಗೆ ಅನಾರೋಗ್ಯದ ಸಮಸ್ಯೆ ಕೂಡ ಮೀನಾ ತೂಗುದೀಪರಿಗೆ ಇದ್ದಿದ್ರಿಂದ ಮೀನಾ ತೂಗುದೀಪರು ಕೂಡ ಈವರೆಗೆ ಬಳ್ಳಾರಿ ಜೈಲಿಗೆ ಬರೋದಕ್ಕೆ ಆಗಿರಲಿಲ್ಲ. ಆದ್ರೆ ಕಳೆದೊಂದು ವಾರದಿಂದ ದರ್ಶನ್ ರವರು ತೀರಾ ತಾಯಿಯನ್ನ ನೋಡ್ಲೇಬೇಕು ಅನ್ನುವಂತ ಹಂಬಲವನ್ನು ವ್ಯಕ್ತಪಡಿಸ್ತಾರೆ. ನಿನ್ನೆಯಷ್ಟೇ ಜೈಲಿಗೆ ಬಂದಿದ್ದಂತ ಪತ್ನಿ ವಿಜಯಲಕ್ಷ್ಮಿ ಅವರ ಬಳಿ ಕೂಡ ಇದೇ ಮಾತನ್ನ ಹೇಳ್ತಾರೆ, ನೀನು ಈ ಸಲ ಬರಬೇಕಾದ್ರೆ ತಾಯಿಯನ್ನ ಕರ್ಕೊಂಡು ಬಾ, ಅಮ್ಮನನ್ನ ನೋಡ್ಬೇಕು ಅನ್ನುವಂತ ಹಂಬಲವನ್ನು ವ್ಯಕ್ತಪಡಿಸಿದ್ರು. ಸೊ ಇದೆಲ್ಲವನ್ನ ಗಮನಿಸಿದಾಗ ಪತ್ನಿಯವರು ತಾಯಿಯವರಿಗೆ ಸೂಚನೆ ಹೇಳ್ತಾರೆ, ನೀವು ದರ್ಶನ್ರನ್ನ ನೋಡ್ಬೇಕು ಅನ್ನುವಂತ ಹಂಬಲವನ್ನು ವ್ಯಕ್ತಪಡಿಸ್ತಾರೆ, ಹಾಗಾಗಿ ದರ್ಶನ್ರನ್ನ ನೋಡ್ಕೊಂಡು ಬನ್ನಿ ಒಂದ್ಸಲ ಹೋಗಿ ಅನ್ನುವಂತ ಮಾಹಿತಿಯನ್ನ ದರ್ಶನ್ ಪತ್ನಿಯವರು ವಿಜಯಲಕ್ಷ್ಮಿ ಅವರು ದರ್ಶನ್ ತಾಯಿಗೆ ನೀಡಿರುವಂತದ್ದು. ಸೊ ಈ ಮೇರೆಗೆ ಇವತ್ತು ಬೆಳಂಬೆಳಗ್ಗೆ 11:30ಗೆ ದರ್ಶನ್ರ ತಾಯಿಯವರು ಕೂಡ ಬಳ್ಳಾರಿ ಜೈಲಿಗೆ ವಿಸಿಟ್ ಮಾಡುವಂತದ್ದು. ಅವರ ಅಕ್ಕನ ಮಕ್ಕಳಾಗಿರ್ಬೋದು, ಅವರ ಅಕ್ಕ, ಅವರ ಭಾವ ಎಲ್ಲರೂ ಕೂಡ ದರ್ಶನ್ರನ್ನ ಮೀಟ್ ಆಗುವಂತದ್ದು. ಈ ವೇಳೆ ಪ್ರಿಸನರ್ ವಿಸಿಟಿಂಗ್ ರೂಮ್ ಅಲ್ಲದೆ ಈ ಒಂದು ರೀತಿಯಾದಂತಹ ದರ್ಶನ್ರ ನೋಡ್ಲೇ ಒಂದು ಭಾವನಾತ್ಮಕ ಸನ್ನಿವೇಶ ಸೃಷ್ಟಿಯಾಗಿರುವಂತದ್ದು. ಯಾಕಂತ ಹೇಳಿದ್ರೆ ದರ್ಶನ್ರ ತಾಯಿಯನ್ನ ನೋಡುತ್ತಲೇ ದರ್ಶನ್ ಅವರು ಗದ್ಗದಿತರಾದ್ರು ಮತ್ತು ಅಳೋದಕ್ಕೆ ಶುರು ಮಾಡಿದ್ರು. ಈ ವೇಳೆ ಕೂಡ ಅವರನ್ನ ಸಂತೈಸಿದಂತ ತಾಯಿ ಕೂಡ ಕಣ್ಣೀರಾದ್ರು. ಜೊತೆ ಜೊತೆಗೆ ದರ್ಶನ್ರನ್ನ ನೋಡಿ ದರ್ಶನ್ರನ್ನ ಕೆನ್ನೆಯನ್ನ ಸವರಿ ದಚ್ಚು ಸೊರಗಿದೀಯ ಅನ್ನುವಂತ ಮಾತನ್ನ ಕೂಡ ಹೇಳಿದ್ರು. ಇದೆಲ್ಲವೂ ಕೂಡ ಒಂದು 5 ನಿಮಿಷಗಳ ಕಾಲ ಒಂದಷ್ಟು ಭಾವನಾತ್ಮಕ ಸನ್ನಿವೇಶಕ್ಕೆ ಸೃಷ್ಟಿಸಿತ್ತು. ಇದೆಲ್ಲವನ್ನೂ ಕೂಡ ಅಲ್ಲಿದ್ದಂತಹ ಬಾಡಿ ಓನ್ ಕ್ಯಾಮ್ರಾಗಳ ಸಿಬ್ಬಂದಿ ಮುಂದೆ ಕೂಡ ಇದೆಲ್ಲವನ್ನು ನಡೆದಿರುವಂತದ್ದು. ಅದಾದ ನಂತರ ಒಂದು 20 ನಿಮಿಷಗಳ ಮಾತುಕತೆ, ಅವರ ಆರೋಗ್ಯ ಮತ್ತು ಅವರ ಕುಶಲೋಪರಿಯನ್ನು ವಿಚಾರಿಸಿಕೊಂಡಂತ ದರ್ಶನ್ ರವರ ತಾಯಿ. ನಾನು ಮತ್ತೆ ಬರ್ತೀನಿ ಅಂತ ಹೇಳಿದ್ರೆ ಇದೀಗ ಹೊರಟಿರುವಂತದ್ದು. ದರ್ಶನ್ರು ಕೂಡ ಅಷ್ಟೇ ತಾಯಿ ಆರೋಗ್ಯವನ್ನ ವಿಚಾರಿಸ್ಕೊಂಡ್ರು, ಚೆನ್ನಾಗಿರು, ನನಗೇನಾಗಲ್ಲ, ಆದಷ್ಟು ಬೇಗ ನಾನು ಹೊರಗಡೆ ಬರ್ತೀನಿ ಅಂತ ತಾಯಿಗೆ ಧೈರ್ಯವನ್ನ ಹೇಳುವಂಥದ್ದು. ಅದೇ ರೀತಿಯಾಗಿ ತಾಯಿ ಕೂಡ ಮಗನಿಗೆ ಧೈರ್ಯವಂತ ಅಂತ ಹೇಳುವಂಥದ್ದು, ಎದೆಗುಂದ ಬೇಡ, ನಾವೆಲ್ಲ ಇದ್ದೀವಿ, ಆದಷ್ಟು ಬೇಗ ನೀನು ಹೊರಗೆ ಬರ್ತೀಯಾ ಅನ್ನುವಂತ ಧೈರ್ಯವನ್ನ ಹೇಳಿ ಇದೀಗ ಹೊರಗಡೆ ಬಂದಿರುವಂತದ್ದು. ಸಂತೋಷ್.
ಧನ್ಯವಾದಗಳು ಅರುಣ್ ನಿಮ್ಮೆಲ್ಲ ಮಾಹಿತಿಗೆ.